ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇಂದಿನ ಸೈಸ್ ಎಪಿಸೋಡಲ್ಲಿ ಶಾಂತಿ ಮನೆಯಲ್ಲಿ ಜಗಳ ಆಡ್ಕೊಂಡು ಅವ್ಳ ಫ್ರೆಂಡ್ ಮನೆಗೆ ಬರ್ತಾರೆ. ಅವ್ರ ಫ್ರೆಂಡ್ ಹೇಳ್ತಾರೆ, ಅಲ್ಲ ಕಣೆ ಮೀನಾ, ಅಲ್ಲ ಕಣೆ ಶಾಂತಿ, ತಪ್ಪಲ್ವೇನೆ, ಸೂರ್ಯ ಮೀನಾ ತುಂಬಾ ಒಳ್ಳೆ ಹುಡ್ಗಿ ಕಣೆ, ನನ್ನ ಮಗ ನನ್ನ ಬಿಟ್ಬಿಟ್ಟು ನನ್ನ ಸೊಸೆ ನನ್ನ ಮಗನಿಂದ ನನ್ನ ದೂರ ಮಾಡ್ಬಿಟ್ಲು. ಆದ್ರೆ ರೋಹಿಣಿ ಇರ್ಬೋದು, ಶ್ರುತಿ ಇರ್ಬೋದು, ಅವರಿಬ್ರು ಹಾಗ್ ಮಾಡ್ಬೋದು, ಆದ್ರೆ ಮೀನಾ ಮಾತ್ರ ಹಾಗ್ ಮಾಡಲ್ಲ ಕಣೆ, ಅವಳ ಕ್ಯಾರೆಕ್ಟರ್ ತುಂಬಾ ಒಳ್ಳೇದು ಕಣೆ, ಒಂದಲ್ಲ ಸಂಸಾರ ಚೆನ್ನಾಗಿರ್ಬೇಕು, ಒಟ್ಟಿಗಿರ್ಬೇಕು ಅಂತ ಆಸೆ ಪಡೋ ಹುಡ್ಗಿ ಕಣೆ ಅವಳು. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಸಾಕ್ ಸಾಕ್ ಸಾಕು, ಆ ಹೂ ಕೊಟ್ಟವಳಿಗೆ ನೀನ್ ಸಪೋರ್ಟ್ ಮಾಡ್ಕೊಂಡ್ ಮಾತಾಡಿದ್ದು, ಒಂದ್ ಕೆಲ್ಸ ಮಾಡು, ಆ ಹೂ ಕೊಟ್ಟವಳನ್ನ ಕರ್ಕೊಂಡ್ಬಂದ್ ಇಲ್ಲೇ ಇರ್ಸ್ಕೊ, ನಾನೇ ಹೋಗ್ತೀನಿ. ಏಯ್ ಶಾಂತಿ, ಎಲ್ಲೇ ಹೋಗ್ತೀನಿ ನೀನು ಅಂತ ಅವ್ಳ ಫ್ರೆಂಡ್ ಕೇಳ್ತಾಳೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನನ್ಗೇನೆ ಯಾರು ದಿಕ್ಕಿಲ್ಲ ಅನ್ಕೊಬಿಟ್ಟಿದ್ದೀನಿ, ನಂಗ್ ಊರಿದೆ ಕಣೆ, ಊರ್ಗ್ ಹೋಗ್ತೀನಿ. ಅದಕ್ಕೆ ಸಕ್ಕರೆ ಫ್ರೆಂಡ್ ಹೇಳ್ದು, ನೀನ್ ಇಲ್ಲಿ ಇರ್ಬಾರ್ದು ಅಂತ ನಾನೆಲ್ಲ ಹೇಳ್ದೆ, ನಾನ್ ಹೇಳಿದ್ದು ಸೂರ್ಯ ಮಾಡಿದ್ ಮೀನ ಮಾಡಿದ ತಮ್ಮನ್ ತಪ್ಪಿಗೆ ಮೀನನ್ನು ಮತ್ತೆ ಸೂರ್ಯನ ಮನೆಯಿಂದ ಆಚೆ ತಪ್ಪು ತಳ್ಳೋದು ತಪ್ಪಲ್ವೇನಿ ಅಂತ ಹೇಳ್ದೆ. ಸ್ವಲ್ಪ ಸಮಾಧಾನ ಕುತ್ಕೊಂಡು ಯೋಚನೆ ಮಾಡು, ಅವಾಗ ನಿನ್ಗೆ ಅರ್ಥ ಆಗುತ್ತೆ, ಹೋಗು ರೂಮಲ್ಲಿ ರೆಸ್ಟ್ ಮಾಡೋಗು ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಏನೋ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ತೀನಿ ಎಂದಲ್ಲ, ಸ್ಟ್ರಾಂಗ್ ಆಗಿ ಮಾಡ್ಕೊಂಡು ತಿನ್ನಕ್ ಏನಾರು ತಗೊಂಡ್ ಬಾ, ಹಂಗೆ ಕೈ ಆಡಾಡ್ಸ್ಕೊಂಡ್ ಬರ್ಬೇಡ ಅಂತ ಬ್ಯಾಗ್ ಎತ್ಕೊಂಡು ರೂಮ್ಗೆ ಹೋಗ್ತಾಳೆ ಶಾಂತಿ. ಇಲ್ಲಿ ಮೀನಾ ಮನೆಯಲ್ಲಿ ಯೋಚನೆ ಮಾಡ್ಕೊಂಡ್ ಕೂತಿರ್ತಾಳೆ, ಒಳಗಡೆ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಏನೇನಾಗೋಯ್ತು, ನಮ್ಮ ಅತ್ತೆ ನನ್ನ ತಮ್ಮನ್ಗೆ ಚಪ್ಲಿ ಕಾಲಲ್ಲಿರೋ ಚಪ್ಲಿ ತೆಗ್ದು ಹೊಡೆದಿದ್ದು, ಅವಳು ಕಾಲ್ ಹಿಡ್ಕೊಂಡ್ ಕೇಳ್ಕೊಬೇಕಾದ್ರೆ ಅವಳು ಬೆನ್ ಮೇಲೆ ಇಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ನ್ ಗಂಡಂಗೆ ಕೆನ್ನೆಗೆ ರಪ್ಪಂತ ಹೊಡೆದಿದ್ದು ಎಲ್ಲಾ ನೆನ್ಸ್ಕೊಂಡ್ ಮೀನಾ ಕಣ್ಣೀರ್ ಹಾಕೋಕ್ ಶುರು ಮಾಡ್ತಾಳೆ. ಅವ್ರ ಅತ್ತೆ ಆ ಸೀನಪ್ಪ ನೀವು ಕೊಡೋ ಕಾಟ ತಡೆಯಕ್ಕಾಗ್ದೆ ಅವರೇ ಸತ್ತೋದ್ರ, ಇಲ್ಲ ನೀವೇ ಅವ್ನ್ ಕಾಟ ತಡೆಯಕ್ಕಾಗಲ್ಲ ಅಂತ ಟ್ರೈನ್ ಕೆಳಗ್ ತಳ್ಬಿಟ್ರ ಅಂತ ಇದನ್ನೆಲ್ಲ ಮೀನಾ ನೆನ್ಸ್ಕೊಂಡು ಕಣ್ಣೀರಲ್ಲಿ ಕೈ ತೊಳಿತಿರ್ತಾಳೆ. ಅವ್ರ ಅತ್ತೆ ರಂಗನಾಥ್ ಹೇಳಿದ್ರು ಅವಳು ಮನೆ ಬಿಟ್ಟು ಹೋಗಿದ್ನ. ಅದೇ ಟೈಮ್ಗೆ ಸೂರ್ಯ ಎದೊಳ್ತಾನೆ. ಸೂರ್ಯ ಎದ್ದು, ಇದ್ಯಾಕಮ್ಮ ಹೆಂಗ್ ಕೂತಿದ್ಯಾ, ಏನಾಯ್ತಮ್ಮ ಅಂತ. ರೀ ನಿಮ್ಗೊಂದ್ ಮಾತ್ ಕೇಳಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕೇಳಮ್ಮ ಏನ್ ವಿಚಾರ ಅಂತ ಹೇಳ್ತಾನೆ. ನಾವು ಒಂದು ಬೇರೆ ಮನೆ ಮಾಡ್ಕೊಂಡು ತುಂಬಾ ದೂರ ಹೋಗ್ಬಿಡೋಣ, ಯಾಕೆ ಅಂದ್ರೆ ಈ ಮನೇಲಿ ನಾವು ಚೆನ್ನಾಗಿಲ್ಲ, ನಾವ್ ಈ ಮನೇಲಿದ್ದೆ ಮಾರ್ಕ್ ಆಗೋ ಬದ್ಲು ಸತ್ತಿ ಸತ್ತಿ ಸ್ಮಾರಕ ಆಗೋದು ಒಳ್ಳೇದು ಅಂತ ನಮ್ಮಪ್ಪ ಹೇಳೋರು ಅವಾಗವಾಗ. ಎಲ್ಲಾರು ದೂರ ಹೋಗ್ಬಿಡೋಣ ರೀ, ಕಾಡಲ್ಲಿ ಕಟ್ಗೆ ಕಟ್ಕೊಂಡು ಇಟ್ಕೆ ಊರಲ್ಲಿ ಇಟ್ಕೆ ಹೊತ್ಕೊಂಡು ಜೀವನ ಮಾಡ್ಬೋದು ರೀ, ನಮ್ಮಿಂದ ನಾಲ್ಕ್ ಜನಕ್ ತೊಂದ್ರೆ ಆಗೋದು ನನ್ಗಿಷ್ಟ ಇಲ್ಲ ರೀ. ಅದಕ್ಕೆ ಸೂರ್ಯ ಮೀನನ್ ತಲೆ ಭುಜದ ಮೇಲೆ ತಲೆ ಇಟ್ಬಿಟ್ಟು, ನಾವೇನಾರು ಮನೆ ಬಿಟ್ಟು ಹೋಗ್ಬಿಟ್ರೆ ನಮ್ಮಪ್ಪ ಹಾಸಿಗೆ ಹಿಡ್ದ್ಬಿಡ್ತಾರೆ ಮೀನಾ, ಇಷ್ಟೆಲ್ಲ ಅವಮಾನ ಆದ್ರೂನು ಕುತ್ತಿಗೆ ಹಿಡ್ದ ಆಚೆ ತಳ್ಳಿದ್ರುನು ನಾನ್ ಮನೆ ಬಿಟ್ಟು ಹೋಗ್ಲೇ ಕಾರಣನೇ ನಮ್ಮಪ್ಪ ಕಣೆ. ಆಯ್ತು, ನಾವಿಬ್ರು ಮನೆ ಮಾಡ್ಕೊಂಡು ತುಂಬಾ ದೂರ ಹೋಗ್ಬಿಡ್ತೀವಿ, ಆದ್ರೆ ಅಪ್ಪ ಮಕ್ಳು ಎಲ್ಲೋ ಬೇರೆ ಕಡೆ ಇದ್ದಿ ಸಂತೋಷವಾಗಿದ್ದಾರೆ ಅಂತ ಅನ್ಕೊಂಡ್ ಸುಮ್ನೆ ಆಗ್ಬಿಡ್ಬೋದು, ಆದ್ರೆ ಇಲ್ಲಿರೋರು ಯಾರು ನಮ್ಮ ಅಪ್ಪನ್ ನೆಮ್ಮದಿಯಾಗಿರಕ್ ಬಿಡಲ್ಲ ಕಣೆ. ವಯಸ್ಸಾಗ್ತಾ ಆಗ್ತಾ ವ್ಯಕ್ತಿಗಳು ವಸ್ತುಗಳಾಗ್ಬಿಡ್ತಾರೆ. ಮನೆ ಯಜಮಾನ ಆಗಿದವನು ವಯಸ್ಸಾದ್ಮೇಲೆ ಮನೆ ವಸ್ತುವಿನ ಮೂಲೆ ಆಗ್ಬಿಡ್ತಾನ ಕಣೆ. ಕೊನೆಗೆ ಮನೆ ಮಕ್ಳೆಲ್ಲ ಮರ್ತೋಗ್ತಾರೆ ಆ ಹಿರಿ ಜೀವನ. ಕಾಂಪೌಂಡ್ ಅಲ್ಲಿ ಕಟ್ಟಾಕೋ ನಾಯಿಗೆ ಒಂದು ತುತ್ತು ಮೀಸ್ಲಿಡ್ತಾರಲ್ಲ, ಹಾಗೆ ಇವ್ರಿಗೂ ಒಂದ್ ತುತ್ತು ಅಂತ ಮೀಸ್ಲಿಡ್ತಾರೆ. ಅಪ್ಪ ನಿಮ್ಗೆ ಏನ್ ಬೇಕಿತ್ತಪ್ಪ, ಅಪ್ಪ ನಿಮ್ಗೆ ಏನ್ ಮಾಡ್ಬೇಕು ಹೇಳಪ್ಪ ಅಂತ ಕೇಳ್ತಾ ಇದ್ದೋ ಜನ ಯಾರಿಗೋಸ್ಕರ ಬದ್ಬೇಕು ರೀ? ಮೈಯಲ್ಲಿ ಶಕ್ತಿ ಕಳ್ಕೊಂಡಾದ್ಮೇಲೆ ಬದುಕಿರ್ಬಾರ್ದು ಅಂತ ಹೇಳಿ ಅವ್ರ ಎದುರಿಗೆ ಹೇಳ್ಕೊಂಡು ಮಾತಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಕಿವಿ ಕೇಳಿಸ್ದೆ ಅಪ್ಪಂದರ್ ಮುಂದೆನೆ ಬೈಕೊಂಡು ಓಡಾಡ್ತಾ ಇರ್ತಾರೆ. ಆದ್ರೆ ಅಪ್ಪಂದಿರು ಒಂದು ಕಿರು ನಗರೆ ಬೀರ್ತಾ ಇರ್ತಾರೆ. ಆದ್ರೆ ಆ ನೋವು ಯಾರಿಗೂ ಅರ್ಥ ಆಗಲ್ಲ ಕಣೆ. ಬೇಕಾದ್ನ ತಿನ್ಕೊಂಡು ಬೇಕಾದ್ನ ತಗೊಂಡು ಓಡಾಡ್ತಾ ಇದ್ದಿದ್ ಜೀವ, ಅಯ್ಯೋ ನಾನು ಯಾರು ಇನ್ನೂ ಕರೀಲೇ ಇಲ್ವೇ, ನನ್ಗೆ ಯಾರು ಕೊಡ್ಲೇ ಇಲ್ವೇ ತಿನ್ನಕ್ಕೆ, ಕೊರ್ಕೊಂಡ್ ಕುತ್ಕೋಬಿಡ್ತಾವ ಆ ಜೀವ. ನಮ್ಮಪ್ಪನ ಆ ಪರಿಸ್ಥಿತಿಲಿ ನೆನ್ಸ್ಕೊಳಕ್ ನನ್ಗ್ ಆಗಲ್ಲ ಮೀನಾ. ಆ ಮನೋಜನ ಹತ್ರ ದುಡ್ಡು ಕೊಡೋ ದುಡ್ಡು ಕೊಡೋ ಅಂತ ಯಾವಾಗ್ಲೂ ಪೀಡಿಸ್ತಾ ಇರ್ತೀನಲ್ಲ, ಅದು ಇದೇ ಕಾರಣಕ್ಕಮ್ಮ, ನನಗಲ್ಲಮ್ಮ. ಆದ್ರೆ ಯಾವಾಗ್ಲೂ ಅತ್ತೆ ಅನ್ಸ್ಕೊಂಡವ್ರು ಯಾವಾಗ್ಲೂ ತವ್ರ ಮನೆ ಬಗ್ಗೆ ಮಾತಾಡಿ ಮಾತಾಡಿ ಚುಚ್ಚಿ ಚುಚ್ಚಿ ಅಂತ ಇದ್ರೆ ಅದು ನೋವು ಏನು ಅಂತ ಒಂದಲ್ಲ ಒಂದಿನ ಸಕ್ಕರೆನೂ ಬದ್ಲಾಗ್ತಾಳಮ್ಮ. ಹಾಗೆ ಒಳ್ಳೆ ನೀನೇನು ಅಂತ ತಿಳ್ಕೊಂಡೇ ತಿಳ್ಕೊತಾರಮ್ಮ. ಅಲ್ಲಿವರೆಗೂ ನಾನು ನಮ್ಮಪ್ಪನ ಎಲ್ಲೂ ಬಿಟ್ಟು ಹೋಗಲ್ಲಮ್ಮ. ಮೀನಾ, ನಿಮ್ಮಪ್ಪ ಸತ್ತೋಗಿ ನೀವೆಲ್ಲ ಯೋಚನೆ ಮಾಡ್ತಿದ್ದೀರ ಹೇಗಪ್ಪ ಅಂತ. ಆದ್ರೆ ನಮ್ಮಪ್ಪ ಬದುಕಿರ್ಬೇಕಾದ್ರೇನೆ ನಾನು ಹೇಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಶ್ರುತಿ ಅವರಮ್ಮ ಬೆಳಗ್ಗೆ ಮನೆಗೆ ಬರ್ತಾರೆ. ಅವಾಗ ರಂಗನಾಥ ನಮಸ್ಕಾರಮ್ಮ ಬನ್ನಿ ಬನ್ನಿ ಅಂತ. ನಾನು ಇಲ್ಲೇ ಫಂಕ್ಷನ್ ಬಂದಿದ್ದೆ, ಶ್ರುತಿ ನೋಡ್ಕೊಂಡು ಹೋಗೋಣ ಅಂತ. ನಿಮ್ಮ ಮಗಳು ಒಳಗಡೆ ಇದ್ದಾಳೆ ಹೋಗಿ ಮಾತಾಡ್ಸಿ ಅಂತ. ಅಷ್ಟೊತ್ತಲ್ಲಿ ರೋಹಿಣಿ ಬರ್ತಾಳೆ, ಆಂಟಿ ಚೆನ್ನಾಗಿದ್ದೀರಾ ಅಂತ. ಇಲ್ಲ ಇಲ್ಲೇ ಹೋಗಿದ್ವಿ ಬಂದ್ವಿ. ಓ ಆ ವಿಡಿಯೋ ವಿಚಾರನ ನೋಡಿ ಆಂಟಿ, ಮೀನಾ ಅವ್ರ ತಮ್ಮ ಹೇಗೆ ದುಡ್ಡು ಕಿತ್ಕೊಂಡು ಅತ್ತೆಗೆ ಹೇಗೆ ಹೊಡೆದೋಗಿದ್ದಾನೆ ಅಂತ. ಆ ವಿಚಾರ ನನಗೂ ಗೊತ್ತಾಯ್ತು, ಅದಕ್ಕೆ ಅದನ್ನ ಕೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹೇಳ್ತಾನೆ.
ಎಲ್ಲಾರು ಹೆಂಗೆ ನಿಮ್ಮ ಅಲ್ಲ ಮೀನಾ ಇಲ್ವಾ, ನಂಗೆ ಒಂದ್ ಗ್ಲಾಸ್ ನೀರ್ ಬೇಕಿತ್ತು ಅಂತ ಶ್ರುತಿ ಅವ್ರ ಅಮ್ಮ ಕೇಳ್ತಾರೆ. ಇರಿ ಆಂಟಿ ನೀರ್ ತಾನೆ ಅಂತ ಹೇಳಿ ಮೀನನ ಹತ್ರ ಒಂದ್ ಗ್ಲಾಸ್ ನೀರ್ ತರ್ಸ್ಕೊತಾರೆ. ಮೀನನ್ನ ಕರ್ಸಿ ಅಲ್ಲಿ ನಿನ್ಸ್ಕೊಂಡು, ನೀವೆಂತ ಜನಮ್ಮ, ಹೆಣ್ ಕೊಟ್ ಮನೆಗೆ ಕಣ್ ಕೊಟ್ ದೇವ್ರು ಅಂತಾರೆ, ಅಂತದಲ್ಲಿ ಕಳ್ಳನೂ ಕೊಟ್ಟಂಗಾಯ್ತಲ್ಲಮ್ಮ ನೀನ್ ಮದ್ವೆ ಮಾಡ್ಕೊಟ್ಟಿದ್ದು ಅಂತ ಕೇಳ್ತಾರೆ. ಅವಾಗ ಸೂರ್ಯ ಬರ್ತಾನೆ, ಏನ್ ನಿಮ್ದೇನು ಎಲ್ಲ ಮರ್ತೋಗಿದ್ದೀರಾ, ಏನು ನಮ್ದೆಂತ ಮನೆ, ನಮ್ದೆಂತದವ್ರು, ನಾವ್ ಎಂತವ್ರು ಅಂತ ಗೊತ್ತಾ ನಿಮ್ಗೆ? ಎಂತ ಮನೆಗೆ ಹೆಣ್ ಕೊಟ್ಟಿದ್ದೀರಾ, ನಾವ್ ಎಂತ ಗೌರವಸ್ಥರು, ನಮ್ ಎಂತ ಗೌರವಸ್ಥರು. ಅಷ್ಟೇ ಸೂರ್ಯ ಕೇಳ್ತಾನೆ, ನೀವೆಂತ ಗೌರವಸ್ಥರು ಅಂತ ನೀವೇ ಬಾಯಲ್ಲಿ ಹೇಳ್ರಿ, ಅದೇನೋ ನಮ್ಗೆ ಗೊತ್ತಾಗುತ್ತೆ ಅಂತ. ಕೂದ್ಲು ಒಂತರಿಗೆ ಸೋರಿ ಸೋರಿ ಬಾಣ್ಲಿ ಮಾಡಿದಂತ ವಂಶಸ್ಥರು ನೀವು. ಕೆಲ್ಸ ಮಾಡಿ ಕೊನೆಗ್ ಪೆನ್ಷನ್ ಕೊಡದೆ ಕೊನೆ ಕೋರ್ಟ್ ಬಂದು ತುಪುಕ್ ತುಪುಕ್ ಅಂತ ಉಗ್ಗಿಸ್ಕೊಂಡವ್ರು ನೀವು ಅಂತ ಗೌರವ ನಿಮ್ಮನೆದು. ಅಷ್ಟೊತ್ತಲ್ಲಿ ಮನೋಜ ಬಂದ್ ನಿಂತ್ಕೊಂತಾರೆ, ಏ ಯಾಕೋ ಪಾಪ ಮನೆಗ್ ಬಂದವ್ರಿಗೆ ಹಿಂಗ್ ನೋವು ಮಾಡ್ತೀಯ ನೀನ್, ಬಾಮ ಇದ್ದ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದವ್ರೆ, ಅವ್ರ ರಿಲೇಷನ್ ಎಲ್ಲ ಕೇಳ್ತಾರೆ ಏನು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಏನೋ ಮನೋಜ್ ಅವ್ರ ರವಿಗೆ ಒಬ್ರ ಅಣ್ಣ ಅವ್ರೆ, ಅಣ್ಣಂಗೆ ಹೆಂಡ್ತಿ ಇದ್ದಾಳೆ, ಆ ಹೆಂಡ್ತಿಗೆ ತಮ್ಮ ಇದ್ದಾರೆ, ಅವ್ರು ಕಳ್ತನ ಮಾಡಿದ್ರು ಅಂತ ಈ ಅಮ್ಮನ್ ಫೋನ್ ಮಾಡಿ ಕೇಳ್ತಾರಾ? ಅಂತದ್ರಲ್ಲಿ ನೀನ್ ಸುಳ್ಳು ಹೇಳ್ದಾಗ ನಾನ್ ತಲೆ ಮೇಲೆ ಹೊಡಿತೀನಲ್ಲ, ಹಂಗೆ ಸತ್ತಿದ್ ತಲೆ ಮೇಲೆ ಹೊಡ್ದಂಗಿರ್ಬೇಕು, ಹಾಗೆ ಹೇಳ್ಬೇಕು. ಅವಾಗ ಶ್ರುತಿಯವ್ರ ಅಮ್ಮನಿಗೆ ತುಂಬಾ ಅವಮಾನ ಆಗುತ್ತೆ. ಅವಾಗ ಹೇಳ್ತಾನೆ, ನೋಡಿ ರಂಗನಾಥ್ ಸರ್ ಹೆಂಗ್ ಮಾತಾಡ್ತಾರೆ ನಿಮ್ ಮಗ ಅಂತ. ನನ್ ಮಗ ಕರೆಕ್ಟಾಗೆ ಮಾತಾಡ್ತಾ ಇದ್ದಾನೆ, ನಿಮಗ್ ಬಂದ ತಕ್ಷಣ ಹೇಳ್ದೆ ನಿಮ್ ಮಗಳು ರೂಮಲ್ಲಿ ಇದ್ದಾಳೆ ಹೋಗ್ ನೋಡಿ ಅಂತ. ಅದನ್ ಬಿಟ್ಟು ನಿಮ್ಗೆ ಯಾಕಮ್ಮ ಕಂಡೋರ್ ಮನೆ ವಿಚಾರ, ನೀವೇ ನಮ್ಮ ಕೆತ್ಕಿ ಮಾತಾಡಕ್ಕೆ ಅಂತ ಹೇಳಿದ್ರು. ಸಂಬಂಧ ಎಲ್ಲ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತಾರೆ, ನಿಮ್ ಮಗಳು ಒಳಗಡೆ ಇದ್ದಾರೆ ಹೋಗಿ ಅಂತ ರಂಗನಾಥ್ ಬೈತಾರೆ. ಅವಾಗ ಹೋಗ್ತಾ ಇರ್ತಾರೆ, ಕರ್ಸ್ಕೊಂಡಿದ್ದೆ ಕೈಯಲ್ಲಿರೋ ನೀರ್ ಕುಡ್ದ್ಬಿಟ್ಟು ಹೋಗಿ, ಕೈ ನೀರ್ ತರ್ಸ್ಕೊಂಡಿದ್ದೆ ಮೇಘನಾಗ ಅನ್ಬೇಕು ಅಂತ ತಾನೇ ಅಂತ ಕೇಳ್ತಾರೆ. ಅವಾಗ ಅವ್ರ ಅಮ್ಮನಿಗೆ ತುಂಬಾ ಅವಮಾನ ಆಗುತ್ತೆ, ಶ್ರುತಿ ಅವ್ರ ಅಮ್ಮನಿಗೆ. ಆ ಗ್ಲಾಸ್ನ ರೋಹಿಣಿ ಕೈ ಕೊಟ್ಬಿಟ್ಟು ಒಳಗ್ ಕೊಟ್ಟೋಗ್ತಾರೆ. ಅವಾಗ ಮನೋಜನು ರೋಹಿಣಿ ರೂಮ್ ಒಳಕ್ ಹೋಗ್ತಾರೆ. ಆಗ ರಂಗನಾಥ್ ಕರೀತಾರೆ, ಬಾಯ್ಲಿ ರೋಹಿಣಿ ಸ್ವಲ್ಪ ಹೊತ್ತು ಅಂತ. ಅದಕ್ಕೆ ಆ ಮಾವ ಅಂತ ಕೇಳ್ತಾರೆ. ನೀನ್ ಈ ಮನೆ ಸೊಸೆ ತಾನೇ ಅಂತ ಕೇಳ್ತಾರೆ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನೋದ್ ನಿಂಗ್ ಗೊತ್ತಿಲ್ವಾ ತಾಯಿ? ನಮ್ಮನೆ ಸಂಸಾರ ಗುಟ್ಟನ್ನೆಲ್ಲ ಹೋಗೋ ಹಾದಿ ಬೀದಿಯವ್ರಿಗೆಲ್ಲ ಹೇಳಿ ಅವಮಾನ ಮಾಡೋದ್ ಯಾಕಮ್ಮ ಅಂತ. ಸಾರಿ ಮಾವ, ಅದು ಎಲ್ಲಾರು ಇದೇ ಕ್ವಶನ್ ಕೇಳ್ತಿದ್ರಲ್ಲ, ಅದಕ್ಕೆ ಇವರು ಅದನ್ನೇ ಕ್ವಶನ್ ಕೇಳಕ್ ಬರ್ತಾರೆ ಅಂತ ಅನ್ಕೋಬಿಟ್ಟೆ, ಸಾರಿ ಮಾವ ಅಂತ ಹೇಳಿ ಹೊರಟ್ಬಿಡ್ತಾರೆ. ಶ್ರುತಿ ಅವರಮ್ಮ ಒಳಗಡೆ ಬರ್ತಾರೆ. ಇಲ್ಲಿ ಬಂದು ರವಿ ಹತ್ರ ಶ್ರುತಿ ಅವ್ರ ಹತ್ರ ಜಗಳ ಆಡ್ತಾರೆ. ನೋಡು ಅಂದ್ರೆ ಶ್ರುತಿ, ಸೂರ್ಯ ಹೇಗೆಂದ್ರೆ ನಂಗೆ ಮಾತಾಡ್ದ, ನನಗೆ ಈ ಮನೆಗ್ ಬರೋದ್ರಿಂದ ಅವಮಾನ ಜಾಸ್ತಿ ಆಗ್ತಿದೆ, ಅದಕ್ಕೆ ನೀವಿಬ್ರು ಇಮಿಡಿಯೇಟ್ಲಿ ನಮ್ಮನೆಗ್ ಬಂದ್ ಸೇರ್ಕೊಬಿಡಿ, ಅಲ್ಲೇ ಜೀವನ ಮಾಡೋರಂತೆ ಅಂತ. ಅದಕ್ಕೆ ನೀವು ಇಲ್ಲಿ ಬರಕ್ ಅವಮಾನ ಆಗ್ತಿದೆ ಅಂದ್ರೆ ನೀವು ಬರ್ಬಾರ್ದು, ನಾವ್ಯಾಕ್ ನಿಮ್ ಮನೆಗ್ ಬರ್ಬೇಕು ಅಂತ ರವಿ ಕೇಳ್ತಾನೆ. ಮನೆಯವನು ಅಂತ ಏನೋ ಮಾತಾಡಕ್ ಬಂದ್ರೆ ಎಷ್ಟು ಕೇವಲವಾಗಿ ಕಳ್ಳಂಗೂ ನಿಮ್ಮ ಅಪ್ಪನಿಗೂ ಸಂಬಂಧ ಹೋಲ್ಸ್ ಮಾತಾಡ್ತಾನಲ್ಲ ಅಂತ ಶ್ರುತಿಯವರಮ್ಮ ಕೇಳ್ತಾರೆ. ಅದಕ್ಕೆ ಶ್ರುತಿಯವರಮ್ಮ ಹೇಳ್ತಾರೆ, ನಿನಗೆ ಬೇರೆಯವನಾಗಿರ್ಬೋದು, ಅವನು ಮೀನವ್ರ ತಮ್ಮ ತಾನೆ, ಅವನ ಬಗ್ಗೆ ನೀನ್ ಯಾಕೆ ಮಾತಾಡ್ದೆ, ನೀನ್ ಅವ್ರ ತಮ್ಮನ್ ಬಗ್ಗೆ ಮಾತಾಡ್ದೆ, ಅದಕ್ಕೆ ಅವ್ರು ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರು ತಾನೆ, ಅಬ್ಸಲ್ಯೂಟ್ಲಿ ಇದನ್ ಮಾತೇ ಆಡೇ ಆಡ್ತಾರೆ ತಾನೆ. ಅಲ್ಲ ಶ್ರುತಿ, ಇವ್ರ ಯಾಕೆ ನಮ್ ರಿಲೇಷನ್, ನಾನ್ ಮಾತಾಡ್ತಿಲ್ಲ, ರಿಲೇಷನ್ಗಳು ಮಾತಾಡ್ತಾರೆ, ಯಾಕಮ್ಮ ರಿಲೇಷನ್ಗಳು ಮಾತಾಡ್ತಾರೆ? ಅಲ್ಲ ಅವ್ರು ನಮ್ಮ ರಿಲೇಷನ್ ಬಗ್ಗೆ ಮಾತಾಡಕ್ ಅವ್ರು ಯಾರಮ್ಮ? ಈಗ ಸೂರ್ಯ, ಸೂರ್ಯನ ಹೆಂಡತಿ ಮೀನಾ, ಮೀನನ್ ತಮ್ಮ ಮಂಜು, ಇಷ್ಟೊಂದು ಕೋರ್ ಡಿಸ್ಟೆನ್ಸ್ ಇರ್ಬೇಕಾದ್ರೆ ಅವ್ರು ಹೇಗಮ್ಮ ಮಾತಾಡಕ್ ಚಾನ್ಸ್ ಇದೆ? ಅವಾಗ ರವಿ ಹೇಳ್ತಾನೆ, ಯಾರ ಮನೇಲಿ ಕಷ್ಟಗಳಿರಲ್ಲ, ಪಾಪ ನಮ್ಮ ಅಣ್ಣ ಅದಕ್ಕೆ ಏನೋ ಕಷ್ಟದಲ್ಲಿದೆ, ಆದ್ರೆ ಸಹಾಯ ಮಾಡ್ಬೇಕು, ಇಲ್ವಾ ಸೈಲೆಂಟ್ ಆಗಿ ಇದ್ಬಿಡ್ಬೇಕು. ನೋವಾಗಿರೋ ಮನ್ಸುಗಳಿಗೆ ಪದೇ ಪದೇ ನೋವು ಮಾಡ್ಬಾರ್ದು ಅತ್ತೆ. ಅತ್ತೆ ನಿಮಗೊಂದ್ ಮಾತು ಹೇಳ್ತೇನೆ, ಬೇಜಾರ್ ಮಾಡ್ಕೊಬಿಡಿ, ತುಂಬಾ ಅತಿ ನೀವ್ ಎಸಿ ಕೊಟ್ಟಾಗಿಂದಾನು ಹೇಳ್ತಾ ಇದ್ದೀನಿ, ಅತಿ ಪರ್ಸನಲ್ ವಿಷಯಗಳಿಗೆಲ್ಲ ತಲೆ ಹಾಕ್ಬಿಡಿ ಅತ್ತೆ. ಕಷ್ಟ ಸುಖ ಅಂತ ಬಂದಾಗ ನಾವು ನೋಡ್ಕೊಳಕ್ಕೆ 8 ಜನ ಇದೀವಿ, ನಮಗೆ ಹೊರಗಡೆ ಅವ್ರ ಅವಶ್ಯಕತೆ ಇಲ್ಲ ಅತ್ತೆ. ಅದಕ್ಕೆ ರೋಹಿಣಿ ಅವರ ಅಮ್ಮಂಗೆ ಸಿಟ್ಟು ಬಂದ್ಬಿಡ್ತು, ನೋಡ್ದ ಅಮ್ಮ ಹೇಗ್ ಮಾತಾಡ್ತಿದ್ದಾನೆ ನಿನ್ ಗಂಡ ಎಲ್ಲ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅವ್ನ್ ಮಾತಾಡ್ತಾ ಇರೋದು ಏನು ತಪ್ಪಿಲ್ಲ ಅಮ್ಮ, ನೋಡಮ್ಮ ನೀನ್ ಇಲ್ಲಿ ಬರೋದು ನಾನ್ ನೋಡಕ್ಕೆ ನೋಡ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು, ನಿನ್ಗೇನಾದ್ರು ಎಲ್ಲಾರ ಜೊತೆ ಮಾತಾಡ್ಬೇಕು ಅಂದ್ರೆ ಸಂತೋಷವಾಗಿ ಮಾತಾಡ್ಬೇಕು, ಅದನ್ ಬಿಟ್ಟು. ಅದಕ್ಕೆ ರೋಹಿಣಿ ಅವರಮ್ಮ ಸರಿ ನಾನ್ ಬರ್ತೀನಿ, ನಾನ್ ಇನ್ಮೇಲೆ ಈ ಕಡೆ ಬರೋದಿಲ್ಲ ಅಂತ ಹೇಳಿ ಹೊರಡಕ್ ನಿಂತಾರೆ. ಅವಾಗ ಶ್ರುತಿ ಕೇಳ್ತಾಳೆ, ಹೇಳಮ್ಮ ನೀನ್ ಇಲ್ಲಿ ಬಂದಿದೆ ಅವಮಾನ ಮಾಡ್ಬೇಕು ಶ್ರುತಿ ಮೀನಾ ಅವ್ರಿಗೆ ಅಂತ ತಾನೇ, ನಿಜ ಒಪ್ಕೊಳ್ಳಮ್ಮ ಅಂತ. ಹಂಗ ಹೇಳ್ಬಿಟ್ಟು ಶ್ರುತಿ ಅವರಮ್ಮ ಈ ಕಡೆ ಓಡ್ತಾರೆ. ಆ ಕಡೆ ಶ್ರುತಿನೂ ಮತ್ತೆ ರವಿ ಹೊರಟು ಬಿಡ್ತಾರೆ. ಬರ್ಬೇಕಾದ್ರೆ ಮೀನಾ ಅಡ್ಡ ಸಿಗ್ತಾ ಹೇಳ್ತಾರೆ, ಈ ಮನೆ ಒಂದು ಕಳ್ಳರು ಸಂತೆ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಮೀನಿಗೆ ನೋವು ಮಾಡ್ಬಿಟ್ಟು ಹೊರಟು ಬಿಡ್ತಾರೆ. ಹಾಗ್ ನೋವು ತಿನ್ಕೊಂಡು ಮೀನಾ ಅಡ್ಗೆ ಮನೆಗ್ ಬಂದಾಗ ಕನಕ ಫೋನ್ ಮಾಡ್ತಾಳೆ, ಅಕ್ಕ ಬೇಗ ಬಾಯ್, ಪೊಲೀಸವರು ಅಮ್ಮನ್ ಕರ್ಕೊಂಡ್ ಬಂದ್ ಪೊಲೀಸ್ ಸ್ಟೇಷನ್ ಕುಣಿಸ್ಬಿಟ್ಟಿದ್ದಾರೆ, ಮಂಜ ಬಂದ್ ಅರೆಸ್ಟ್ ಆಗೋವರೆಗೂ ಅಮ್ಮನ್ ಬಿಡಲ್ಲ ಅಂತ ಹೇಳ್ತಿದ್ದಾರೆ ಅಂತ. ಅಷ್ಟೊತ್ತಲ್ಲಿ ಮೀನಂಗ್ ಭಯ ಶುರುತ್ತೆ, ಏನ್ ಹೇಳ್ತಾ ಇದೀಯ ನೀನು, ನಮ್ಗೆ ಏನ್ ಹಣೆ ಬರ ಬಂತು ಅಂತ. ಹೌದು ಅಕ್ಕ, ಬೆಳಗ್ಗೆ ಪೊಲೀಸವ್ರ ಮನೆಗ್ ಬಂದು ಬಾಮ್ಮ ನೀನು ಅಂತ ಅಮ್ಮನ್ ಕರ್ಕೊಂಡ್ ಬಂದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕುಣಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಎದ್ರುಕೋಬೇಡ. ಅವಾಗ ಸೂರ್ಯನು ಬರ್ತಾನೆ, ಅಮ್ಮ ಎಲ್ಲಿದ್ಯಾ, ಇಲ್ಲಿ ಪೊಲೀಸ್ ಸ್ಟೇಷನ್ ಬೇಗ ಬನ್ನಿ ಬಾವ, ನಂಗ್ ಭಯ ಆಗ್ತಾ ಇದೆ ಅಂತ. ಎದ್ರುಕೋಬೇಡಮ್ಮ ನಾನ್ ಬರ್ತೀನಿ ಅಂತ ಸೂರ್ಯನು ಮತ್ತು ಮೀನಾ ಇಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆವಾಗ ಸೂರ್ಯ ಕೇಳ್ತಾರೆ, ಸರ್ ಯಾಕೆ ಸರ್ ನಮ್ಮ ಅತ್ತೆಯವ್ರನ್ನ ಕರ್ಕೊಂಡ್ ಬಂದ್ ಇಳ್ಸಿದ್ಯಾ, ಮಂಜು ನಾವು ಸಿಕ್ಕಿರೋದೇ ನೀನು ಕರ್ಕೊಂಡ್ ಬಂದ್ ಬಿಟ್ಬಿಟ್ಟು ನಿಮ್ಮ ಅತ್ತೆನ ಕರ್ಕೊಂಡ್ ಹೋಗು ಅಂತ. ಅವಾಗ ಮೀನಾ ಹೇಳ್ತಾಳೆ, ಸರ್ ನಿಮ್ ಕೈ ಮುಗಿತೀನಿ, ದೇವಸ್ಥಾನ ಮುಂದೆ ಹೂವ ಕಟ್ಕೊಂಡ್ ಮಾರೋ ಜನ ನಾವು, ದಯವಿಟ್ಟು ಹಿಂಗ್ ಮಾಡ್ಬೇಡಿ ಸರ್, ನಮ್ ತಾಯಿನ ಕಳ್ಸಿ, ಅವ್ರು ಹಿಂಗಾದ್ರೆ ನೋವು ತಡ್ಕೊಳ್ಳಲ್ಲ ಸರ್ ಅಂತ ಕೇಳ್ತಾರೆ. ನಿಮ್ ಮೇಲೆ ನಂಗೇನ್ ದ್ವೇಷ ಇಲ್ಲಮ್ಮ, ಮಂಜು ನೋವು ಸಿಕ್ಕಿರೋದೇ ನೀವು, ಅವ್ನ್ ಕರ್ಕೊಂಡ್ ಬಂದ್ ಅರೆಸ್ಟ್ ಮಾಡಿ, ನಮ್ ಮೇಲಿಂದ ಪ್ರೆಷರ್ ಜಾಸ್ತಿ ಇದೆ, ಹಾಗಾಗಿ ನಾನು ನಿಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ ಕೂತಿದ್ದೀನಿ, ಯಾರ ಅಪರಾಧಿಗಳಿಗೆ ಸಂಬಂಧಪಟ್ಟವ್ರು ಇರ್ತಾರೋ ಅವ್ರನ್ನ ಕರ್ಕೊಂಡ್ ಬರ್ಬೇಕು, ಅಪರಾಧಿ ಸಿಗ್ಲಿಲ್ಲ ಅಂದ್ರೆ ಇದು ನಮ್ಮ ಮೇಲೆ. ಅದಕ್ಕೆ ಸೂರ್ಯ ಸರ್ ನಿಮ್ ಕಾನೂನು ಇದೆಲ್ಲ ಒಪ್ಪುತ್ತಾ ಸರ್, ಯಾಕೆ ಸರ್ ಹಿಂಗ್ ಮಾಡ್ತಿದ್, ನಮ್ಮ ಅತ್ತೆನ್ ಬಿಟ್ಬಿಡಿ ಅಂತ ಹೇಳ್ತಾರೆ. ನಾಟಕ ಆಡ್ತಿದ್ಯಾ, ಕಳ್ಳನ ನೀನೇ ಔಸಿಕ್ಬಿಟ್ಟು ಈಗ ನಾಟಕ ಆಡ್ತೀಯ, ಕರ್ಕೊಂಡ್ ಬಂದ್ ಬಿಡು ಅಂತ ಬೈತಾರೆ. ನಾಳೆನ ಸಂಚಿಕೆಯಲ್ಲಿ ಕಾಗೆ ಗೂಬ ರೋಹಿಣಿಗೆ ಕಾಲ್ ಮಾಡ್ತಾರೆ. ಆದ್ರೆ ಭಯದಲ್ಲಿ ರೋಹಿಣಿ ಓಡೋಗ್ತಾಳೆ. ಹಾಗಾದ್ರೆ ಏನಾಗುತ್ತೆ? ಕಾಗೆ ಸುಬ್ಬು ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾರಲ್ಲ ರೋಹಿಣಿಗೆ. ಹಾಗಾದ್ರೆ 2 ಲಕ್ಷ ದುಡ್ಡು ಕೇಳ್ತಾನ. ಹಾಗಾದ್ರೆ ಅತ್ತೆ ಮಾವನ್ಗೆ ಈ ವಿಚಾರ ಗೊತ್ತಾಗುತ್ತಾ? ಇದರಲ್ಲಿ ಮೀನೊಂದು ಸುಳ್ಳು ಸತ್ಯತೆ ಏನಾದ್ರು ಗೊತ್ತಾಗುತ್ತಾ? ಹಾಗಾದ್ರೆ ನಾಳೆ ಸಂಚಿಕೆ ಮಿಸ್ ಮಾಡದೆ ನೋಡಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.